ನಮಸ್ತೆ, ಸ್ಟ್ರೈಟ್ ಫಾರ್ವರ್ಡ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ ಸ್ಟ್ರೈಟ್ ಫಾರ್ವರ್ಡ್. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ ವೀರೇಂದ್ರ ಉಪ್ಪುಂದ ಅವರು ಆನ್ಲೈನ್ ಥ್ರೂ ಕನೆಕ್ಟ್ ಆಗಿದ್ದಾರೆ. ಅವ್ರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹಿಂದೂ ಫೈರ್ ಬ್ರ್ಯಾಂಡ್, ಉಗ್ರ hindutva ದ ಅಗ್ರನಾಯಕ ananthkumar ಹೆಗ್ಡೆ ಮತ್ತೆ ಅಬ್ಬರಿಸಿದ್ದಾರೆ. congress ಸರ್ಕಾರದ ವಿರುದ್ಧ, ಹಿಜಾಬ್ ನಿಷೇಧ ಹಿಂತೆಗೆತದ ವಿರುದ್ಧ ಹಾಗೂ congress ಸರ್ಕಾರದ ಪತನದ ಬಗ್ಗೆಯೂ ananthkumar ಹೆಗ್ಡೆ ಅವರು ಹಲವು ತಿಂಗಳುಗಳ ನಂತರ ಮಾತಾಡಿದ್ದಾರೆ. ಇದೇ ಹೊತ್ತಲ್ಲಿ ananthkumar ಹೆಗ್ಡೆ ಅವರು ಆಕ್ಟಿವ್ ಪಾಲಿಟಿಕ್ಸ್ಗೆ ಮರಳಬೇಕು ಅಂತ ಹಿಂದೂ ಕಾರ್ಯಕರ್ತರು ಒತ್ತಡ ಹೇರುವ ಒಂದಷ್ಟು ಬೆಳವಣಿಗೆಯು ನಡೆದಿದೆ. ವೀರೇಂದ್ರ ಉಪ್ಪುಂದವರೇ, ananthkumar ಹೆಗ್ಡೆ ಅವರ ಸುತ್ತ ನಡೀತಿರೋ ರಾಜಕೀಯ ಬೆಳವಣಿಗೆ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ananthkumar ಹೆಗ್ಡೆಯವರ ಬಗ್ಗೆ ನಾವು ಹಲವು ಬಾರಿ ಚರ್ಚೆ ಮಾಡಿದ್ದೇವೆ, ನಿಮ್ಗೆ ನೆನಪಿರ್ಬೋದು. ಮೊನ್ನೆ ಕೂಡ ನಾವು ಮಾತನಾಡಿದ್ವಿ. ಆವಾಗ basanagoudapatilyatnal ಅವ್ರ ಜೊತೆ ananthkumar ಹೆಗ್ಡೆ ಅವರು ದೆಹಲಿಗೆ ಹೋದರು. ಆಗಲೇ ನಾವೊಂದು ಎಪಿಸೋಡ್ ಮಾಡಿದ್ವಿ, ಏನೇನು ಸಾಧ್ಯತೆಗಳು ಅಂತ ಚರ್ಚೆ ಮಾಡಿದ್ವಿ. ಹಾಗೆ ಹಲವು ಬಾರಿ ನಾವು ವಿಶ್ಲೇಷಣೆ ಮಾಡಿದ್ವಿ. ananthkumar ಹೆಗ್ಡೆ ಅವರು ನಮ್ಮ ವಿಶ್ಲೇಷಣೆಯ ಪ್ರಕಾರ 2024ರಲ್ಲಿ ಸ್ಪರ್ಧೆ ಮಾಡ್ತೀವಿ ಅಂತಲೇ ಮಾಡ್ತಾರೆ ಅನ್ನುವಂಥದ್ದು ನಾವು ಹಿಂದೆ ಹಲವು ಬಾರಿ ವಿಶ್ಲೇಷಣೆ ಮಾಡಿದ್ವಿ. ನೋಡಿ, ಈಗ ಏನಾಗಿದೆ ನೀವು ಕೇಳಿದ್ರಿ, ಏನು ಡೆವಲಪ್ಮೆಂಟ್ ಅಂದರೆ, ಉತ್ತರ ಕನ್ನಡ lokasabha ಕ್ಷೇತ್ರ ಏನಿದೆ ಆ ಭಾಗದ, ಅದರಲ್ಲೂ ಭಟ್ಕಳ ಈ ಭಾಗದ ಪ್ರಮುಖ ಕಾರ್ಯಕರ್ತರು ananthkumar ಹೆಗ್ಡೆ ಅವರ ಬೆಂಬಲಿಗರು ananthkumar ಹೆಗ್ಡೆ ಅವರ ಶಿರಸಿಯ ನಿವಾಸಕ್ಕೆ ಬಂದಿದ್ದಾರೆ. ಬಂದು ಒಂದೇ ಪಟ್ಟು, ನೀವು ಮತ್ತೆ ಆಕ್ಟಿವ್ ಪಾಲಿಟಿಕ್ಸಿಗೆ ಬರಬೇಕು, ನೀವು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು, ಈ ಬಾರಿ ಚುನಾವಣೆಗೆ ನೀವು ಸ್ಪರ್ಧೆ ಮಾಡಲೇಬೇಕು ಅನ್ನುವಂಥದ್ದು ಅವರ ಪಟ್ಟು. ಬಿಗಿಪಟ್ಟು ಹಿಡ್ಕೊಂಡು ಕೂತಿದ್ದಾರಲ್ಲೇ, ಘೋಷಣೆ ಕೂಗ್ತಾ ಕೂತ್ಬಿಟ್ಟಿದ್ದಾರಲ್ಲಿ. ಅವರ ಒಂದೇ ಒಕ್ಕರಲಿನ ಧ್ವನಿ, ಬೇಕೇ ಬೇಕು, ಅನಂತಣ್ಣ ಬೇಕು, ಚುನಾವಣೆಗೆ ಸ್ಪರ್ಧೆ ಮಾಡಲೇಬೇಕು, ಈ ರೀತಿಯ ಘೋಷಣೆಗಳನ್ನ ಕೂಗಿದಾರಲ್ಲಿ. ಸೊ ಏನಾಗಿದೆ, ಒಂದು ಒತ್ತಡ ಕಾರ್ಯಕರ್ತರಿಂದ ಬಂದಿದೆ. ಅದೇ ಹಿನ್ನೆಲೆಯಲ್ಲಿ ಕಾರ್ಯಕರ್ತರೆಲ್ಲರೂ ಕೂಡ ಒಂದು ಭಗವದ್ಧ್ವಜವನ್ನು ತಂದು ananthkumar ಹೆಗ್ಡೆ ಅವರ ಕೈಗೆ ಕೊಟ್ಟು ಅವರಿಂದ ಕಾರ್ಯಕರ್ತರ ಕೈಗೆ ಹಸ್ತಾಂತರ ಮಾಡುವಂಥ ಪ್ರಕ್ರಿಯೆ ನಡೆದಿದೆ. ಅಂದರೆ ಆ ಮೂಲಕ ಪರೋಕ್ಷವಾಗಿ ananthkumar ಹೆಗ್ಡೆ ಅವರು ಅಲ್ಲಿ ಯಾರ್ಯಾರು ಬಂದಿದ್ರು ಎಲ್ಲ ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆಯಲ್ಲಿ ಗುರುತಿಸಿಕೊಂಡಂಥವ್ರು, ಅವರೆಲ್ಲರಿಗೂ ಕೂಡ ನಾನು ನಿಮ್ಮ ಜೊತೆ ಇದ್ದೀನಿ ಅನ್ನುವಂಥ ಸಂದೇಶವನ್ನು ananthkumar ಹೆಗ್ಡೆ ಅವರು ಕೊಟ್ಟಿದ್ದಾರೆ. ಜೊತೆಗೆ ಸಿಹಿಯನ್ನು ಕೂಡ ಕಾರ್ಯಕರ್ತರೆಲ್ಲರೂ ಕೂಡ ಹಂಚಿ ಸಂಭ್ರಮಿಸಿದ್ದಾರೆ. ಅಂದರೆ ಇದೆಲ್ಲವೂ ಕೂಡ ಸೂಚ್ಯವಾಗಿ ಹೇಳ್ತಿರೋದೇನು ಅಂದರೆ, ananthkumar ಹೆಗ್ಡೆ ಅವರು ಮತ್ತೆ ಅಖಾಡಕ್ಕೆ ಬರೋದು ಖಂಡಿತ. ಈ ಬಾರಿ 2024ರ lokasabha ಚುನಾವಣೆಯಲ್ಲಿ ananthkumar ಹೆಗ್ಡೆ ಅವರ ಸ್ಪರ್ಧೆ ಶತಸಿದ್ಧ ಅನ್ನೋದನ್ನು ಇದು ಸೂಚ್ಯವಾಗಿ ಹೇಳ್ತಾ ಇದೆ. ಕಾರ್ಯಕರ್ತರು ಎಲ್ಲರೂ ಕೂಡ ಅದನ್ನೇ ಹೇಳಿದ್ದು, ಉಳಿದಿದ್ದು ಏನೇ ಇರಲಿ, ನೀವೇನು ಮಾಡಿದಿರಿ ಏನು ಮಾಡಿಲ್ಲ, ನಮಗೇನು ನೀವು ಸಿಕ್ಕಿದ್ದೀರೋ ಇಲ್ವೋ, ನಾವು ಅದು ಯಾವುದು ಕೇಳ್ತಾ ಇಲ್ಲ, ಈಗ ನೀವು ನಮಗೆ ಬೇಕು ಅಷ್ಟೇ. ಕಾರ್ಯಕರ್ತರ ಒನ್ ಲೈನ್ ಪ್ರೆಷರ್ ಇಷ್ಟೇ ಹೇಳ್ತಾ ಇದ್ದವರು. ಆದರೆ ananthkumar ಹೆಗ್ಡೆ ಅವರು ಹೇಳಿದ ಕೂಡಲೇ ಹ್ಞೂ ಅನ್ನೋ ಅಂಥವ್ರಲ್ಲ, ಅವರ ಕ್ಯಾರೆಕ್ಟ್ರೇ ಬೇರೆ ಥರ. ananthkumar ಹೆಗ್ಡೆ ಅವರು, ಗೊತ್ತಾಯ್ತಾ, ಅವ್ರ ಕ್ಯಾರೆಕ್ಟ್ರೇ ಬೇರೆ ಥರ. ನೀವು ಬೇರೆ ಟಿಪಿಕಲ್ ಪೊಲಿಟಿಷಿಯನ್ ಥರ ananthkumar ಹೆಗ್ಡೆ ಅವರು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. He is completely different from a typical politician. ಅವರು ಎಲ್ಲ ರಾಜಕಾರಣಿಗಳ ಥರ ಅಲ್ಲ. ನೀವು ಯಾವ ರೂಪದಲ್ಲಾದರೂ ನೋಡಿ, ಅವರ ಹೋರಾಟದ ರೂಪದಲ್ಲಿ ನೋಡಿ, ಅವರ ಹೇಳಿಕೆಗಳ ರೂಪದಲ್ಲಿ ನೋಡಿ, ಅಥವಾ ಸಂಸದರಾಗಿ ನೀವು ಅಫಿಡವಿಟಲ್ಲಿ ಹೋಗ್ಬಿಟ್ಟು ಅವರ ಆಸ್ತಿ ಎಷ್ಟು ಅಂತ ತೆಗೆದು ನೋಡಿ. ಅವರು 96ರಿಂದ ಸತತವಾಗಿ ಚುನಾವಣೆಗಳಲ್ಲಿ ಸ್ಪರ್ಧಿಸಿದ್ದಾರೆ. 96, 98, 99, 2004, 2009, 2014 ಹಾಗೂ 2019. ಈ ಬಾರಿ ಸ್ಪರ್ಧಿಸಿದರೆ 2024ರಲ್ಲಿ 8ನೇ ಬಾರಿ ಸ್ಪರ್ಧೆ ಮಾಡಿದ ಹಾಗೆ 7 ಬಾರಿ ಇಷ್ಟೊಳಗಾಗಲೇ ಸ್ಪರ್ಧೆ ಮಾಡಿದ್ದಾರೆ, 6 ಬಾರಿ ಗೆದ್ದಿದ್ದಾರೆ. 1999ರಲ್ಲಿ ಬಿಟ್ಟರೆ ಮತ್ತೆಲ್ಲ ಚುನಾವಣೆಗಳಲ್ಲಿ ಗೆದ್ದಿದ್ದಾರೆ. ಕಳೆದ ಚುನಾವಣೆಯಲ್ಲಿ 2019ರಲ್ಲಿ ರೆಕಾರ್ಡ್ ಮಾರ್ಜಿನಲ್ಲಿ ವಿನ್ ಅವರು, ದಾಖಲೆಯ ಅಂತರದೊಂದಿಗೆ ಗೆಲುವು. ಅದಕ್ಕೆ ನಾನು ಹೇಳಿದೆ, ಅವರು ಬೇರೆದೇ ರೂಪದ ರಾಜಕಾರಣಿ. ನೀವು ಯಾವ ದೃಷ್ಟಿಯಿಂದ ನೋಡಿದರೂ ಕೂಡ ಇವ್ರು ಹಿಂಗೆ ಅಂತೇಳಿ ಯಾರೂ ಕೂಡ ಇದಮಿತ್ತಂ ಅನ್ನುವಂತಹ ವ್ಯಕ್ತಿತ್ವ ಅಲ್ಲ ಅವ್ರದ್ದು. ಸೊ ಆ ದೃಷ್ಟಿಯಿಂದ ಕಾರ್ಯಕರ್ತರೆಲ್ಲ ಅಷ್ಟು ಒತ್ತಡ ಹಾಕಿದ್ರು ಕೂಡ ಅವರು ಹಾಂ ಎಸ್ ಅಂತಲೇ ಹೇಳಿ ಕಳಿಸ್ಲಿಲ್ಲ. ಈವನ್ media ದವರು ಕೂಡ ಹೋಗಿ, ಮಾಧ್ಯಮದವರು ಎಲ್ಲರೂ ಕೂಡ, ವರದಿಗಾರರ ಮಿತ್ರರು ಹೋಗಿ ಪ್ರಶ್ನೆ ಮಾಡಿದ್ದಾರೆ, ಹೀಗೆ ಕಾರ್ಯಕರ್ತರೆಲ್ಲ ತುಂಬ ಪ್ರೆಷರ್ ಮಾಡ್ತಾ ಇದ್ದಾರೆ, ನೀವು ನಿರ್ಧಾರ ಏನು ಅಂತ. ನೋಡೋಣ, ಇನ್ನೂ ಸಮಯ ಇದೆ ಅಂತಲೇ ಹೇಳಿದ್ದಾರೆ. ನೋಡಿ, ರಾಜಕಾರಣದಲ್ಲಿ ಅದರಲ್ಲೂ lokasabha ಚುನಾವಣೆ ಕಣ್ಣೆದುರುಗಡೆ ಇರುವಾಗ, ನಾವಾಗಲೇ ಡಿಸೆಂಬರ್ ಎಂಡಲ್ಲಿದ್ದೀವಿ, ಜನವರಿ, ಫೆಬ್ರವರಿ, ಮಾರ್ಚ್ ಮ್ಯಾಕ್ಸಿಮಮ್ ಅಂದರೆ 3 ತಿಂಗಳು, ಭಾಳ ದೊಡ್ಡ ಸಮಯ ಏನೂ ಅಲ್ಲ ಇದು, ಇದು ಸಮಯವೇ ಅಲ್ಲ. ಬಟ್ ಅದಕ್ಕೆ ಹೇಳಿದೆ, ಅವರು he is not typical politician, ಅವರು ಭಾಳ ಸಮಯ ಇದೆ ನೋಡೋಣ ಅನ್ನೋ ಮಾತನ್ನು ಹೇಳಿದ್ದಾರೆ. ಆದರೆ ಬಹುಶಃ ನನಗನ್ಸುತ್ತೆ ananthkumar ಹೆಗ್ಡೆ ಅವರು ಕಾರ್ಯಕರ್ತರನ್ನ ಯಾವತ್ತೂ ಧಿಕ್ಕರಿಸಿಲ್ಲ ಇಲ್ಲಿವರೆಗೂ ಕೂಡ. ನೋಡಿ, ಅವರು ಹಿಂದೂ ಜಾಗರಣಾ ವೇದಿಕೆಯ ಮೂಲಕ BJPಗೆ ಬಂದಂಥವ್ರು. ಹಿಂದೂ ಕಾರ್ಯಕರ್ತರಾಗಲಿ, ಹಿಂದೂ ಸಂಘಟನೆಯ ಮೂಲಕ, ಹಿಂದೂ ಹೋರಾಟದ ಮೂಲಕ, ಅದು ಈದ್ಗಾ ಮೈದಾನದಲ್ಲಿ, ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ಧ್ವಜ ರೋಹಣ ಮಾಡುವಂಥದ್ದಾಗಿರ್ಬೋದು, ಈ ರೀತಿಯ ಹಲವು ನಾವು ಉದಾಹರಣೆ ಕೊಡ್ತಾ ಹೋದರೆ ಬಹಳಷ್ಟಿದೆ. ಹಿಂದೂ ಹೋರಾಟವೇ ಅವರ ಬುನಾದಿ, ಅದರ ಮೂಲಕ ಮೇಲೆ ಬಂದಂಥ ನಾಯಕ ಅವರು. ಸೊ ಅವರು ಸಹಜವಾಗಿ ನನಗನ್ಸುತ್ತೆ, ಯಾವಾಗ ಹಿಂದೂ ಕಾರ್ಯಕರ್ತರು ಬಂದು ಇಷ್ಟೆಲ್ಲ ಒತ್ತಡ ಹೇರಿದ್ದಾರೆ, ಭಗವದ್ಧ್ವಜವನ್ನು ಕೊಟ್ಟು ಅದನ್ನು ಕಾರ್ಯಕರ್ತರಿಗೆ ಅವರ ಕೈಯಿಂದಲೇ ಕೊಡಿಸುವ ಮೂಲಕ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಮತ್ತು ಅವರ ಹೇಳಿಕೆಗಳು ನೋಡಿ, ಅವರು ಬಂದ ಕೂಡಲೇ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ತುಂಬ ಅಗ್ರೆಸಿವ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಅದು ಹೇಗೆ ಹಿಂದೂ ರಾಷ್ಟ್ರ ಆಗೋದನ್ನು ತಪ್ಪಿಸ್ತಾರೋ ತಪ್ಪಿಸಲಿ ನೋಡೋಣ, ಒಂದು ಹೇಳಿಕೆ. ಈ ಹಿಂದೂ ವಿರೋಧಿ ಸರ್ಕಾರ, ರಾಜ್ಯದಲ್ಲಿರುವಂಥ ಹಿಂದೂ ವಿರೋಧಿ ಸರ್ಕಾರ ಹೆಂಗೆ ಉಳಿಯುತ್ತೋ ನೋಡೋಣ, ಮತ್ತೊಂದು ಸವಾಲು. ನಾನು ಅದಕ್ಕೆ ಹೇಳಿದೆ, is not typical politician ಅಂತ ಹೇಳಿದ್ದು ಅದೇ ಕಾರಣಕ್ಕಾಗಿ. ಅವರ ಹೇಳಿಕೆಗಳು ನೋಡಿ, ಇವನ್ ಅವರ ಅಫಿಡವಿಟ್ ತೆಗೆದು ನೋಡಿ ಅಂತ ಹೇಳಿದೆ ನಾನು. ಯಾಕೆ ಹೇಳಿದೆ ಅಂದರೆ, 2014ರಲ್ಲಿ ಅವರ ಘೋಷಿತ ಆಸ್ತಿ 3 ಕೋಟಿ ರೂಪಾಯಿ. 2018ರಲ್ಲಿ, 19ರ lokasabha ಚುನಾವಣೆಯಲ್ಲಿ ಅವರ ಘೋಷಿತ ಆಸ್ತಿ 8 ಕೋಟಿ ರೂಪಾಯಿ ಟೋಟಲ್. ಸೊ ಈ ದೃಷ್ಟಿಯಿಂದ ನೋಡೋದಾದರೆ is not typical politician, ಅವರು ಡೈಲಿ politics ಮಾಡುವಂಥವ್ರಲ್ಲ. ಈ ದೃಷ್ಟಿಯಿಂದ ನಾವು ನೋಡಬೇಕಾಗುತ್ತೆ. ಹೀಗಾಗಿ ananthkumar ಹೆಗ್ಡೆ ಅವರ ಮೇಲೆ ಈಗ ಕಾರ್ಯಕರ್ತರ ಒತ್ತಡ ಬಂದಿದೆ. ದೆಹಲಿಗೆ ಹೋದಾಗಲೇ ಒಂದು ಹಿಂಟ್ ಸಿಕ್ಕಿತ್ತು, ಅವರ ಆಕ್ಟಿವ್ politics ಗೆ ಮತ್ತೆ ಮರಳುವಂಥ ಸಾಧ್ಯತೆ ಇದೆ ಅಂತಲೇ. ಈ ಎಲ್ಲ ಡೆವಲಪ್ಮೆಂಟ್ ಏನಿದೆ, ಅವರು ಮತ್ತೆ ಮುಂಚೂಣಿ ರಾಜಕಾರಣಕ್ಕೆ ಬರುವಂಥ ಸಾಧ್ಯತೆಗಳನ್ನ ಸ್ಪಷ್ಟವಾಗಿ ಹೇಳ್ತಾ ಇದೆ ಜಗದೀಶ್.
ಹಾಗಾದ್ರೆ ಹಿಂದೂ ಕಾರ್ಯಕರ್ತರ ಒತ್ತಡಕ್ಕೆ ಮಣಿದು ananthkumar ಹೆಗ್ಡೆ ಅವರು ಈ ಬಾರಿಯ lokasabha ಚುನಾವಣೆಗೆ ಸ್ಪರ್ಧಿಸಬಹುದಾ? ಏನಂತೀರಿ ಸರ್?
ananthkumar ಹೆಗ್ಡೆ ಅವರು ಹಾಗಾದರೆ 2024ರ lokasabha ಚುನಾವಣೆಯಲ್ಲಿ ಸ್ಪರ್ಧಿಸ್ತಾರಾ ಅನ್ನೋ ನಿಮ್ಮ ಪ್ರಶ್ನೆಗೆ ಉತ್ತರ ಏನಂದರೆ, ನನ್ನ ವಿಶ್ಲೇಷಣೆಯ ಪ್ರಕಾರ, ನನ್ನ ರೀಡಿಂಗ್ ಪ್ರಕಾರ ಖಂಡಿತವಾಗಿಯೂ ananthkumar ಹೆಗಡೆ ಅವರು 2024ರ lokasabha ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ನೋ ಡೌಟ್ ಇನ್ that. ಖಂಡಿತವಾಗಿಯೂ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅವರು. ನಾ ಇದನ್ನು ನಿಮಗೆ ಮೊನ್ನೆ ಅವರು basanagoudapatilyatnal ಅವ್ರ ಜೊತೆ ದೆಹಲಿಗೆ ಹೈಕಮಾಂಡ್ ನಾಯಕರ ಭೇಟಿಗೆ ಹೋದಾಗಲೇ ವಿಶ್ಲೇಷಣೆ ಮಾಡಿದ್ದೆ. ನನ್ನ ರೀಡಿಂಗ್ ಪ್ರಕಾರ ನಾನು ananthkumar ಹೆಗ್ಡೆ ಅವ್ರನ್ನ ನೋಡಿದ ಹಾಗೆ, ಅವ್ರು ಯಾವಾಗ ಈ ರೀತಿ ಕಾರ್ಯಕರ್ತರು ಬಂದು ಒತ್ತಡ ಹೇರಿ ನೀವು ನಮಗೆ ಬೇಕು ಅಂತ ಹೇಳಿದಾಗ ಅದನ್ನು ಧಿಕ್ಕರಿಸಿ ಹೋಗುವಂತಹ ವ್ಯಕ್ತಿತ್ವದವರಲ್ಲ ಅವರು. ಆ ದೃಷ್ಟಿಯಿಂದ ನನಗನ್ಸುತ್ತೆ ಖಂಡಿತವಾಗಿಯೂ ಅವರು ಈ ಬಾರಿ ಸ್ಪರ್ಧೆಯನ್ನು ಮಾಡ್ತಾರೆ. ಒನ್ಸ್ ಅಗೇನ್ ಉತ್ತರ ಕನ್ನಡ lokasabha ಕ್ಷೇತ್ರ ಏನಿದೆ ಅದು ಇಡೀ ರಾಜ್ಯದ ಗಮನ ಸೆಳೆಯುವಂತಹ ಒಂದು ಕ್ಷೇತ್ರ ಆಗುತ್ತೆ. ಬೆಂಕಿ ಉಂಡೆಯಂತಹ ಹೇಳಿಕೆಗಳಿಗೆ ಏನು ಬಹಳ ಪ್ರಸಿದ್ಧಿ ananthkumar ಹೆಗ್ಡೆ ಅವರು ಫೇಮಸ್ ಯಾವುದಕ್ಕಂದರೆ ಅದೇ ಕಾರಣಕ್ಕಾಗಿ, ಬೆಂಕಿ ಉಂಡೆಯಂತಹ ಹೇಳಿಕೆಗಳವ್ರದ್ದು.
ಈಗ ಈ ಹಿಜಾಬ್ ಬಗ್ಗೆನೇ ಅವರ ಸ್ಟೇಟ್ಮೆಂಟ್ ನೋಡಿದ್ರಿ ನೀವು. ಹಾಗೆ ಈಗ ಒಂದು ವರ್ಷದ ಹಿಂದೆ, ಆಲ್ಮೋಸ್ಟ್ ಒಂದು ವರ್ಷದ ಹಿಂದೆ ಒಂದು ಸ್ಟೇಜ್ ಮೇಲೆ ಒಂದು ಭಾಷಣ ಮಾಡಿದರು. ಈ hindutva ದ ಬಗ್ಗೆನೇ ಮಾತನಾಡ್ತಾ ಈ ಕಮಂಗಿಗಳಿಗೆ ಏನು ಅರ್ಥ ಆಗಬೇಕು ಅಂತ ಹೇಳಿದ್ರು ಅವರು. ನಿಮ್ಗೆ ನೆನಪಿರ್ಬೋದು ಅಂತ ಅನ್ಕೋತೀನಿ. ಸೊ ಅವ್ರ ಆಕ್ಟಿವ್ ಪಾಲಿಟಿಕ್ಸಿಗೆ ಮರಳೋದು ಕೂಡ ಖಂಡಿತ, ಈ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡೋದು ಕೂಡ ಖಂಡಿತ. ಬಹುಶಃ ನನಗನ್ಸುತ್ತೆ ಅವರು ಮತ್ತೆ ಒಂದು ವೇಳೆ ಈ ಬಾರಿ ಸ್ಪರ್ಧೆ ಮಾಡಿ ಕೇಂದ್ರದಲ್ಲಿ BJP ಸರ್ಕಾರದಲ್ಲಿ ಅವರು ಮತ್ತೆ ಕೇಂದ್ರ ಸಚಿವರಾದರೂ ಕೂಡ ಯಾವುದೇ ಆಶ್ಚರ್ಯ ಇಲ್ಲ. ಸಾಧ್ಯತೆ ಇದೆ, ಅಂಥದ್ದೊಂದು ಸಾಧ್ಯತೆ ನಿಚ್ಚಳವಾಗಿದೆ. ಅದರಲ್ಲೂ ಕೂಡ ಬಹಳಷ್ಟು ಯುವ ಮುಖಗಳಿಗೆ ಈ ಬಾರಿ ಅವಕಾಶವನ್ನು ಕೊಡುವ ನಿಟ್ಟಿನಲ್ಲಿ BJP high command ಆಲೋಚನೆ ಮಾಡ್ತಾ ಇರೋದ್ರಿಂದ ananthkumar ಹೆಗಡೆ ಅವರು ಸ್ಪರ್ಧೆ ಮಾಡಿದ ನಂತರ ಅವರು ಕೇಂದ್ರದಲ್ಲಿ ಮತ್ತೆ ಸಚಿವರಾದರೂ ಆಗ್ಬೋದು ಈ ಬಾರಿ ಗೆದ್ದ ನಂತರ ಅನ್ನುವಂಥದ್ದು ಆ ದೃಷ್ಟಿಯಿಂದ ಕೂಡ ನೋಡಬೇಕಾಗುತ್ತೆ. ಹಾಗೆ ananthkumar ಹೆಗಡೆ ಅವರು lokasabha ಚುನಾವಣೆಯ ನಂತರ ಆಕ್ಟಿವ್ ಪಾಲಿಟಿಕ್ಸಲ್ಲಿ ಸಹಜವಾಗಿ, ಯಾಕಂದರೆ ರಾಜ್ಯ BJPಯಲ್ಲಿ ಸಂಘಟನೆ ವೀಕ್ ಆಗಿದೆ ಅನ್ನುವಂಥದ್ದೊಂದಿದೆ, ಅದನ್ನು ಮತ್ತೆ ಬಲಪಡಿಸಲಿಕ್ಕೆ ಬಹಳಷ್ಟು ಹರಸಾಹಸ ನಡೀತಾ ಇದೆ. ಹಾಗೆ ಅವರ ಅಖಂಡ hindutva ದ ಏನು ಹಿಂದೂ ಫೈರ್ ಬ್ರ್ಯಾಂಡ್ ಅಂತಲೇ ananthkumar ಹೆಗ್ಡೆ ಅವ್ರನ್ನ ಕರೀತಾರೆ. ಸೊ ಅವರ ಆ ವರ್ಚಸ್ಸನ್ನು ರಾಜ್ಯ BJPಯ ಸಂಘಟನೆಗೆ ಬಳಸಿಕೊಳ್ಳುವಂಥ ಸಾಧ್ಯತೆಯೂ ಕೂಡ ಇದೆ. ನಿಮ್ಗೆ ನೆನಪಿರುವುದು 2018ರ ವಿಧಾನಸಭಾ ಚುನಾವಣೆಯಲ್ಲಿ ಅವರು ತುಂಬ ಫ್ರಂಟ್ ಲೈನಲ್ಲಿ ಪ್ರಚಾರದ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ರು. yediyurappa ನವ್ರ ಜೊತೆ ಎಲ್ಲ ಕಡೆ ಓಡಾಡ್ತಾ ಇದ್ರು ಯಾತ್ರೆಯಲ್ಲಿ ಅವರು. ಅವರ ಸ್ಪೀಚ್ ಅಂದರೆ ಜನ ಹುಚ್ಚೆದ್ದು ಕುಣಿತಾ ಇದ್ರು, ನಿಮ್ಗೆ ನೆನಪಿರ್ಬೋದು. ಈಗಲೂ ನೀವು ಸುಮ್ಮನೆ ಸೋಷಿಯಲ್ ಮೀಡಿಯಾದ ಒಂದು ಸ್ಟೇಟಸ್ ಹಾಕಿ ನೋಡಿ, BJPಯಿಂದ ಮುಂದೆ ಯಾರು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ಒಂದು ಪ್ರಶ್ನೆ ಕೇಳಿದ್ರೆ ಅತಿ ಹೆಚ್ಚು ಕಮೆಂಟ್ಗಳು ಬರದೆ ananthkumar ಹೆಗ್ಡೆ ಅಂತೇಳಿ. ಅದೊಂದಿದೆ ಅವರಿಗೆ, ಮಾಸ್ ಅಪೀಲ್ ಇದೆ. ಹಿಂದೂ ಫೈರ್ ಬ್ರ್ಯಾಂಡ್ ಅನ್ನುವ ಕಾರಣಕ್ಕಾಗಿ ಆ ಮಾಸ್ ಅಪೀಲ್ ಇದೆ. You can test this, ನೀವು ಇದನ್ನು ಟೆಸ್ಟ್ ಮಾಡಿ ನೋಡಿ, ಒಂದು ಸ್ಟೇಟಸಿಗೆ ಹಾಕಿ ನೋಡಿ. ಬಹುಶಃ ಇದರಲ್ಲೇ ಎಷ್ಟು ಜನ ಕಮೆಂಟ್ ಮಾಡಿರ್ತಾರೋ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ರೀತಿಯ ಒಂದು ವ್ಯಕ್ತಿತ್ವ, ವರ್ಚಸ್ಸು. ಹಾಗಾಗಿ ಈ ಬಾರಿ 2024ರ lokasabha ಚುನಾವಣೆಯಲ್ಲಿ ಉತ್ತರ ಕನ್ನಡ lokasabha ಕ್ಷೇತ್ರದಲ್ಲಿ ಖಂಡಿತವಾಗಿಯೂ ananthkumar ಹೆಗಡೆ ಅವರನ್ನ ಆ ಕ್ಷೇತ್ರದ ಮತದಾರರು, ಅವರ ಅಭಿಮಾನಿಗಳು, ಹಿಂದೂ ಕಾರ್ಯಕರ್ತರು ನಿರೀಕ್ಷೆ ಮಾಡ್ಬೋದು. ಜಗದೀಶ್.
Ananthkumar ಹೆಗಡೆ ಅವರನ್ನ ನೀವು ಪ್ರೀತಿಸ್ಬೋದು ಅಥವಾ ದ್ವೇಷಿಸ್ಬೋದು, ಆದರೆ ananthkumar ಹೆಗಡೆ ಅವರನ್ನ ಯಾರು ಸಹ ನಿರ್ಲಕ್ಷ್ಯ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇದು ananthkumar ಹೆಗಡೆ ಅವರ ತಾಕತ್ತು. ಈ ಬಾರಿ lokasabha ಚುನಾವಣೆಯಲ್ಲೂ ಹಿಂದೂ ಫೈರ್ ಬ್ರ್ಯಾಂಡ್ ಮತ್ತೆ ಅಖಾಡಕ್ಕಿಳಿಯುವ ಸ್ಪಷ್ಟ ಸೂಚನೆಗಳು ಗೋಚರಿಸ್ತಿವೆ. ಏನು ಮಾಡ್ತಾರೆ ಅಂತ ಕಾದು ನೋಡೋಣ. ವೀರೇಂದ್ರ ಉಪ್ಪುಂದವರೇ, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ಧನ್ಯವಾದಗಳು. ಇದಾಗಿತ್ತು ಇವತ್ತಿನ ಸ್ಟ್ರೈಟ್ ಫಾರ್ವರ್ಡ್. ಇಂಥದೇ political ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.